ಇನ್ನೊಂದು ವಿಷಯ ಚರ್ಚೆ ಆಗ್ತಿರೋ ಸಂಸಾರ ಎನ್ನುವಂಥ ಪದ, ಸೊ ಅದರ ಕುರಿತು ಏನಾಯಿತು ಅಂತೇಳಿ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೊಂದು ಪದಕ್ಕೆ ಒಂದೊಂದು ಅರ್ಥ ಇದೆ. ದೈವಗಳು ನೀನು ಗಂಡ ಹೆಂಡತಿ ಎಂಬ ಪದವನ್ನು ಉಪಯೋಗಿಸಲಿಕ್ಕೆ ಇಲ್ಲ, ಅಥವಾ ನಿಮ್ಮ ಹೆಸರನ್ನು ಹೇಳುವುದಿಲ್ಲ. ನಮಗೆಲ್ಲ ಬ್ರಹ್ಮವರ್ಗ ಅಂತ ಹೇಳ್ತದೆ, ಉಳಿದವರಿಗೆ ಅದು ಕಟ್ಟಲೆಯ ಪ್ರಕಾರ ಒಬ್ಬೊಬ್ಬರ ಹೆಸರನ್ನು ಕರೀತದೆ. ಆ ಎದ್ದು ನಿಂತು ನಾವು ಪ್ರಸಾದವನ್ನು ಸ್ವೀಕಾರ ಮಾಡುವಂಥದ್ದು. ಮೊದಲಿಗೆ ಬಂದ ಕೂಡಲೇ ಹೇಳುವಂಥದ್ದು ನಂಬಿ ಸಂಸಾರ ಅಂತ, ನನ್ನನ್ನು ನಂಬುವಂಥ ಸಂಸಾರ ಅಂತ. ಆವಾಗ ನಾನು ಗೌರವಾಧ್ಯಕ್ಷನಾಗಿದ್ದರೆ ನಂಬಿ ಸಂಸಾರ ಅಂದರೆ ನನ್ನ ಇಡೀ ತಂಡ, ಸದಸ್ಯರು, ಕೋಶಾಧಿಕಾರಿ, ವೈಸ್ ಪ್ರೆಸಿಡೆಂಟು, ಪ್ರೆಸಿಡೆಂಟು ಎಲ್ಲರೂ. ಹಾಗೆ ಅವರಿಗೆ ಸಂಬೋಧನೆ ಮಾಡುವಾಗ ನಂಬಿ ಸಂಸಾರ ಅಂದರೆ ನಿಮ್ಮ ಚಲನಚಿತ್ರದ ಒಂದು ತಂಡ, ಅದರಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. ಒಂದು 5 ತಿಂಗಳೊಳಗೆ ಎಲ್ಲವನ್ನು ಸರಿ ಮಾಡಿ ಕೊಡ್ತೇನೆ ಅಂತ ದೈವ ಉತ್ತರವನ್ನು ಕೊಟ್ಟಿತು. ದೈವ ಉತ್ತರವನ್ನು ಕೊಡುವುದೇನಂತ ಹೇಳಿದರೆ, ಅದೊಂದು ಪದ ಈಗ ಟಿ ವಿಯಲ್ಲಿ ಬರ್ತಾ ಇದೆ, ದುಸ್ಮಾನ್ ಅಂತೇಳಿ ಅಂತ. ದುಸ್ಮಾನ್ ಇರಬಹುದು ಅಂತ. ಪ್ರತಿಯೊಬ್ಬನ ಏಳಿಗೆಗೆ ಯಾರಾದರೂ ಒಬ್ಬ ಅಡ್ಡ ಇದ್ದೇ ಇರ್ತಾನೆ. ಏನು ಮಾಡದ ಭಿಕ್ಷುಕನಿಗೂ ಕಲ್ಲೊಡೆಯುವವರಿದ್ದಾರೆ, ಒಳ್ಳೆಯದಲ್ಲಿ ಹೋಗುವವರಿಗೂ ಕಾರಿನಿಗೂ ಕಲ್ಲೊಡೆಯುವವರಿದ್ದಾರೆ. ಆದ್ದರಿಂದ ತಾಯಿಯಾದವಳು ಮಕ್ಕಳಿಗೆ, ನೀವೀಗ ನಿಮಗೆ ಗೊತ್ತಿದೆ, ಶಾಲೆಗೆ ಹೋಗುವಾಗ ಜಾಗ್ರತೆಯಲ್ಲಿ ಹೋಗು ಅಂತ ಹೇಳೋದು ಅಂದರೆ ಎಂತ ಅಂತ ಕೇಳಲಿಕ್ಕಿಲ್ಲ. ಅಮ್ಮ ಆದವರು ಜಾಗ್ರತೆಯಲ್ಲಿ ಹೋಗು, ಎಡವಿ ಬೀಳಬೇಡ ಅಂತ ಹೇಳುವಂಥದ್ದು. ಅಂತಹ ಭಾಷೆಯನ್ನು ತಾಯಿಯ ಸ್ಥಾನದಲ್ಲಿ ನಿಂತುಕೊಂಡು ವಾರಾಹಿ ಪಂಜುರ್ಲಿ ಅವರಿಗೆ ಏನು ಗಡಿಬಿಡಿ ಮಾಡಬೇಡ, ಏನು ಇದು ಸಹ ಇಟ್ಟುಕೊಳ್ಬೇಡ, 5 ತಿಂಗಳೊಳಗೆ ಏನಾದರೂ ಕಿರಿಕಿರಿ ಇದ್ದರೆ ಅದನ್ನು ಸರಿ ಮಾಡಿ ಕೊಡ್ತೇನೆ ಎಂಬಂಥ ಮಾತನ್ನು ಕೊಟ್ಟಿದೆ. ಅದರೊಂದಿಗೆ ಮಾತು ಕೊಡುವಾಗ ದೈವಗಳ ಹತ್ರ ನಾವು ಹೋಗಿ ನಿಂತ ಕೂಡಲೇ 1 ತಿಂಗಳ ನಂತರ, 2 ತಿಂಗಳ ನಂತರ, ನಮ್ಮ ಮಾಸಗಳಲ್ಲಿ ಬೇಷ ಮಾಸ, ವೃಷಭ ಮಾಸ ಹೀಗೆಲ್ಲ ಉಂಟು, ಇದರಲ್ಲಿ ಸರಿ ಮಾಡಿ ಕೊಡ್ತೇನೆ ಅಂತ ಹೇಳುವಂಥದ್ದು ಒಂದು ವಾಡಿಕೆ. ಆ ರೀತಿಯ ವಾಡಿಕೆಯನ್ನು, ಸಂಪ್ರದಾಯವನ್ನು, ಕಟ್ಟಲೆಗಳನ್ನು ಮುರಿಯದ ರೀತಿಯಲ್ಲಿ ದೈವಗಳು ಉತ್ತರವನ್ನು ನೀಡಿದೆ. ಅವರು ಸಂತೋಷದಲ್ಲಿ ಗಂಡ ಹೆಂಡತಿ ಪ್ರಸಾದವನ್ನು ಸ್ವೀಕರಿಸಿ ಮಕ್ಕಳು ಕೂಡ ಸಂತೋಷದಲ್ಲಿದ್ದರು.
ಈಗ ಪ್ರತಿಯೊಂದು ಈ ರೀತಿಯ ನೇಮೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ದೈವ ಸಾಮಾನ್ಯವಾಗಿ ಹೇಳುತ್ತೆ, ಒಳ್ಳೆಯದನ್ನು ನಿನಗೆ ಮಾಡ್ತೇನೆ, ನಿನಗೆ ಕೊಡ್ತೇನೆ, ಕೆಟ್ಟದ್ದನ್ನು ನಾನು ನೋಡ್ಕೋತೇನೆ. ಅದೇ ರೀತಿಯಾಗಿ ಈ ರೀತಿ ಇಲ್ಲೇನಾದರೂ ಆಯ್ತಾ ಅಂತ ಹೇಳಿ.
ಇಲ್ಲ, ಅದು ಪದ ಹಾಳನ್ನು ಅಳಿಪಾವೆ, ಹಾಳಾದದ್ದನ್ನು ನಾಶ ಮಾಡಿಬಿಡ್ತೇನೆ, ಎಡ್ಡೆನು ಒರಿಪಾವೆ, ಒಳ್ಳೆಯದನ್ನು ನಾನು ಉಳಿಸಿಕೊಡ್ತೇನೆ, ನಂಬಿ ಸಂಸಾರಕ್ಕೆ ಇಂಬುಗೊರ್ಪೆ, ನೀವು ನಂಬಿದಂಥ ಎಲ್ಲ ಸಂಸಾರಗಳಿಗೆ ನಾನು ಒಳ್ಳೆಯ ರೀತಿಯ ಆಶೀರ್ವಾದವನ್ನು ಕೊಡ್ತೇನೆ, ಈ ಮಣ್ಣಿಗೆ ಯಾರಿಗೆ ಬಂದಿದ್ದಾನೆ ಅವನಿಗೆ ನಾನು ಒಳ್ಳೆಯದು ಮಾಡ್ತೇನೆ ಎಂಬಂಥ ಪದವನ್ನು ಉಪಯೋಗಿಸಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯ ಎರಡನೇ ಸಂಶಯಗಳು ನಮಗೆ ಬರಲಿಲ್ಲ. ನಮಗೀಗ ಟಿ ವಿಯಲ್ಲಿ ನೋಡಿದ ಮೇಲೆ ಸುರಾದದ್ದು ಇಲ್ಲ, ಅಂಥದ್ದು ಯಾವುದೇ ನಡೀಲಿಲ್ಲ. ಒಳ್ಳೆಯದರಲ್ಲಿದ್ದರು. ಒಂದು ವೇಳೆ ಇದ್ದರೆ ಅವರು ಒಬ್ಬೊಬ್ಬರೇ ಬರ್ತಿದ್ದರು, ಇಬ್ಬರು ಬಂದಿದ್ದಾರೆ, ಚಂದದಲ್ಲಿ ಕಾರ್ಯಕ್ರಮವನ್ನು ನೋಡಿದ್ದಾರೆ. ಆದರೆ ಒಂದು ಬೇಜಾರಂದರೆ ಇನ್ನು ಮುಂದೆ ಅವರು ಈಗ ದೇವಸ್ಥಾನಕ್ಕೆಲ್ಲ ಹೋದ ಕೂಡಲೇ ಹೀಗೆಲ್ಲ ಆದರೆ ಅವರು ಹೋಗಲಿಕ್ಕಿಲ್ಲ, ಒಂದು ವೈಯಕ್ತಿಕ ಲೈಫ್ ಇರುವುದಿಲ್ಲ ಅಂತ ಅದೊಂದು ಬೇಜಾರು. ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಜೀರ್ಣೋದ್ಧಾರಕ್ಕೆ ಅವರು ಏನು ಹೇಳಲಿಲ್ಲ, ನಾವು ಹೇಳಿತು ನಮಗೊಂದು ನೆನಪಿಗೆ ಜೀರ್ಣೋದ್ಧಾರಕ್ಕೆ ಏನಾದರೂ ಸಹಕರಿಸಿ ಅಂತ ಹೇಳ್ತೀವಿ. ಯಾಕಂದರೆ ಈಗಲೇ ಜೀರ್ಣೋದ್ಧಾರ ಮಾಡುವಂಥ ಇರಾದೆ ಇಲ್ಲ, ಒಂದು 2-3 ವರ್ಷದಲ್ಲಿದೆ. ಕದ್ರಿ ಗ್ರಾಮಕ್ಕೆ ನಮ್ಮ ಒಂದು ಭೇಟಿ ಇದೆ, ಈ ದೈವವನ್ನು ಕರ್ಕೊಂಡು ಹೋಗುವಂಥ ಭೇಟಿ ಮೇ ಬಿ ಮೇ 16, 17ಕ್ಕೆ ನಡೀಲಿಕ್ಕಿದೆ, ಅದಕ್ಕೊಂದು ನೀವು ಬಂದರೆ ಸಂತೋಷ ಅಂತ ಹೇಳಿದೆವು. ಟೈಮ್ ಶೆಡ್ಯೂಲ್ ನೋಡ್ತೇನೆ, ಹೇಗೆ ಅಂತ ಮತ್ತೆ ತಿಳಿಸ್ತೇನೆ ಅಂತ ಹೇಳಿದ್ದಾರೆ.
ಈಗಾಗಲೇ Kantara ಪ್ರೀಕ್ವೆಲ್ನ ಶೂಟಿಂಗ್ ಕೂಡ ನಡೀತಾ ಇದೆ, ಅದರ ಯಶಸ್ಸಿಗೂ ಕೂಡ ದೈವದ ಮುಂದೆ ಪ್ರಾರ್ಥನೆ ಏನಾದರೂ ಮಾಡ್ಕೊಂಡ್ರೆ?
ಯಾವುದನ್ನು ಹೇಳಲಿಲ್ಲ, Kantara 2 ಪದವನ್ನೇ ತೆಗಿಲಿಲ್ಲ. ನಾನೇ ಚಲನಚಿತ್ರ ಅಂತ ಪದವನ್ನು ತೆಗೆದದ್ದು. ಯಾಕಂದರೆ ಅವರು ಫಿಲ್ಮ್ ಆ್ಯಕ್ಟರ್ ಅಂತ ಗೊತ್ತುಂಟು, ಮುಂದೆ ಅದು ಬರ್ತದೆ ಅಂತ ಆಸೆಯಲ್ಲಿದ್ದಾರೆ. Kantara 2 ಏನು ಬರ್ತದೆ ಅಂತ ಸಹ ಗೊತ್ತಿಲ್ಲ. ಆದ್ದರಿಂದ ಚಲನಚಿತ್ರ ಅಂತ ನಾನು ತೆಗೆದದ್ದು. ಅವರಾಗಿ ಯಾವುದೇ ವಿಚಾರವನ್ನು ದೈವದ ಎದುರು ಪ್ರಸ್ತಾವ ಮಾಡಲಿಲ್ಲ. ಅವರು ಸುಮ್ಮನೆ ಸಿಂಪಲ್ ಆಗಿ ನಿಂತುಕೊಂಡಿದ್ದರಷ್ಟೆ.
Thank you sir. ಇದಿಷ್ಟು ಈ ಒಂದು ದೇವಸ್ಥಾನದ ಗೌರವಾಧ್ಯಕ್ಷರಾಗಿರ್ತಂಥ ರವಿಪ್ರಸನ್ನ ಅವರು ಹೇಳುವಂಥ ಮಾತು. ಈಗಾಗಲೇ Rishab Shetty ಅವರು ಬಂದು ದೇವಸ್ಥಾನಕ್ಕೆ ಬಂದಿದ್ದು, ದೈವದ ಮುಂದೆ ಕೂಡ ವಿಶೇಷವಾಗಿ ಪ್ರಾರ್ಥನೆಯನ್ನು ಕೂಡ ಮಾಡಿದರು. ದೈವವು ಕೂಡ ಅವರಿಗೆ ಒಳ್ಳೆಯದಾಗಲಿ ಎನ್ನುವಂಥ ಅಭಯವನ್ನು ಕೂಡ ನೀಡಿದೆ ಎನ್ನುವಂಥ ಮಾತನ್ನು ಅವರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, TV9 Mangaluru.